ಸೂತ್ರ ಭಾಷ್ಯಕ್ಕೆ ವ್ಯಾಖ್ಯಾನ ರೂಪವಾಗಿ, ಟೀಕಾರೂಪವಾಗಿ ರಚನೆ ಮಾಡಿದ್ದಾರೆ. ಇನ್ನೊಂದು ಆಚಾರ್ಯರ ಅನುವ್ಯಾಖ್ಯಾನಕ್ಕೆ, ಉತ್ತರ ಪ್ರಸ್ಥಾನವಾದಂತಹ ಅನುವ್ಯಾಖ್ಯಾನಕ್ಕೆ ಅವರು ಸನ್ಯಾಯ ರತ್ನಾವಳಿ ಎಂಬತಕ್ಕಂತಹ ಶ್ರೇಷ್ಠವಾದ ವ್ಯಾಖ್ಯಾನವನ್ನು ಮಾಡಿದ್ದಾರೆ. ಇದನ್ನ ರಚನೆ ಮಾಡಿದರೆ ಮಾಡಿದ್ದಾರೆ ಅಂತ ಇಷ್ಟೇ ಹೇಳದೆ, ಭಾಷ್ಯಾನುಭಾಷ್ಯಾಶಯ ಬೋಧಯತು, ಭಾಷ್ಯದ ವ್ಯಾಖ್ಯಾನವಾದಂತಹ ಸತ್ತರ್ಕ ದೀಪಾವಳಿ ಭಾಷ್ಯದ ಬೋಧವನ್ನು ಚೆನ್ನಾಗಿ ವಿಶದಪಡಿಸುವಂತಹ ವ್ಯಾಖ್ಯಾನ ಟೀಕೆ, ಇನ್ನೊಂದು ಅನುವ್ಯಾಖ್ಯಾನದ ಭಾವವನ್ನು ಚೆನ್ನಾಗಿ ಹೊರಹೊಮ್ಮಿಸುವಂತಹ ಟೀಕೆ. ಹೀಗೆ ಈ ಎರಡೂ ಗ್ರಂಥಗಳು ಅನಿಂದ್ಯವಾದದ್ದು ಎಂಬುದಾಗಿ ಅಲ್ಲಿ ವರ್ಣನೆ ಮಾಡಿದ್ದಾರೆ. ಅವುಗಳಲ್ಲಿ ಮುಖ್ಯವಾಗಿ ಜಯತೀರ್ಥ ಗುರು ಸಾರ್ವಭೌಮರು ತಮ್ಮ ನ್ಯಾಯಸುಧಾದಿ ಗ್ರಂಥಗಳಿಗೆ ಆದ್ಯ ಟೀಕಾಕಾರರಾಗಿರ್ತಕ್ಕಂತಹ ಪದ್ಮನಾಭ ತೀರ್ಥರನ್ನ ಅವರ ಗ್ರಂಥಗಳು ನಮಗೆ ಉಪ ಉಪಜೀವಿಸಿಕೊಂಡು ನಾವು ಗ್ರಂಥಗಳನ್ನು ರಚನೆ ಮಾಡಿದ್ದೇವೆ ಅಂತ ಹೇಳ್ತಾರೆ. ಹೇಳುವಾಗ ಇದನ್ನು ಉಪಜೀವಿಸಿಕೊಳ್ಳದೆ ಇದ್ರೆ ಏನಾಗ್ತಾ ಇತ್ತು ಅಂತಂದ್ರೆ, ನತತ್ವ ಮಾರ್ಗೆ ಗಮನಂ ವಿನಾ ಯದುಪಜೀವನಂ ಅಂತ. ಶ್ರೀಮದ್ ಆಚಾರ್ಯರ ತತ್ವ ಮಾರ್ಗದಲ್ಲಿ ಪ್ರಯಾಣ ಅನ್ನುವಂತಹದ್ದು ಈ ಎರಡು ಗ್ರಂಥಗಳನ್ನ ಅನುಸರಿಸದೇ ಇದ್ರೆ ಅಥವಾ ಟೀಕಾ ಆದ್ಯ ಟೀಕಾಕಾರರಾದ ಪದ್ಮನಾಭ ತೀರ್ಥರ ಗ್ರಂಥಗಳು ನಮಗಿಲ್ಲದೆ ಇದ್ರೆ ಆಚಾರ್ಯರ ನೇರವಾದ ಅಭಿಪ್ರಾಯ ನಮಗೆ ತಿಳಿಯಲಿಕ್ಕೆ ಸಾಧ್ಯವೇ ಆಗ್ತಾ ಇರಲಿಲ್ಲ ಎಂಬುದಾಗಿ ಆ ಎರಡು ಗ್ರಂಥ, ಅವರ ಗ್ರಂಥಗಳ ಎಲ್ಲ ಗ್ರಂಥಗಳನ್ನು ಪ್ರಧಾನವಾಗಿ ಅನುವ್ಯಾಖ್ಯಾನಕ ಒಂದು ಸನ್ಯಾಸ.